ನಮಗೆ ಇನ್ನ ಎಲೆಕ್ಷನ್ ದಿನ ಇರು ನಾಲ್ಕು ದಿನ ಆರು ಗಂಟೆಲ್ಲ ಮುಗ್ದಾಗಿರುತ್ತೆ ಈ ದಿನ ಏನು ನಮ್ಮ ಎನ್ ಡಿ ಅಭ್ಯರ್ಥಿ ಪರವಾಗಿ ನಮ್ಮ ಮೂಲವರ ಬಾಗಿಲು ಮುಳಬಾಗಿ ನಮ್ಮ ರಾಜ್ಯ ಕಂಡಂತ ಒಳ್ಳೆಯ ಮುಖ್ಯಮಂತ್ರಿಗಳು ನಮ್ಮ ಕೋಲಾರ ಜಿಲ್ಲೆಗೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಸಚಿವರಾದಂತಹ ಅಶ್ವಥ್ ರಾಯ ನಮ್ಮ ಈ ಭಾಗದ ಶಾಸಕರಾದಂತಹ ಸಮೃದ್ಧಿ ಮಂಜವರೇ ನಮ್ಮ ರವಣ್ಣ ಇತರ ಗೋಧರ ಗಂಡವೇ ನಮ್ಮ ಸಿಮೆಂಟ್ ಮಂಜಣ್ಣರ ಲೇರ್ಕೆ ಮೇಲೆ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರೇ ಅಕ್ಕ ತಂಗಿಯರ ಅಣ್ಣ ತಮ್ಮ ಮಾಧ್ಯಮದ ಮಿತ್ರರೇ ನಾವಿವತ್ತೇನು ಚುನಾವಣೆ ಇದೆ ಧರ್ಮ ಮತ್ತೆ ಧರ್ಮನ ಗೆಲ್ಬೇಕು ಕಳೆದ ಹನ್ನೊಂದು ತಿಂಗಳಿಂದ ನೀವು ನೋಡ್ತಾ ಇದ್ರೆ ಕರ್ನಾಟಕ ಬಂದಂತ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಒಂದು ಕಮ್ಯುನಿಟಿನ ಓಲೈಸಂಧ ನಿಟ್ಟನ್ನು ಯಾವ ರೀತಿ ದೇಶಭಕ್ತರ ಮೇಲೆ ರಾಮ ಭಕ್ತರ ಮೇಲೆ ಯಾವ ರೀತಿ ಸುಳ್ಳು ಕೆಲಸಗಳನ್ನ ಹಾಕಿ ಇವತ್ತು ಹುಬ್ಬಳ್ಳಿಯಲ್ಲಿ ದೇಶದಲ್ಲಿ ನಮ್ಮ ನೇಹರ್ನ ಒಂದು ವಿದ್ಯಾರ್ಥಿಯನ್ನ ಹಾಳಾಗಲೇ ತಲೆ ಮಾಡಿರ್ತಕ್ಕಂಥ ಇವತ್ತು ವಿಧಾನಸೌಧದಲ್ಲಿ ಈ ಕಾಂಗ್ರೆಸ್ನ ಏಜೆಂಟ್ಗಳು ಪಾಕಿಸ್ತಾನ ಏಜೆಂಟ್ಗಳು ಪಾಕಿಸ್ತಾನಕ್ಕೆ ಕರ್ನಾಟಕದಲ್ಲಿ ನಾವ್ ಎಲ್ಲಿದ್ದೀನಿ ನಾವೆಲ್ಲ ಈ ದೇಶಭಕ್ತರು ಹಿಂದೂಸ್ತಾನದಲ್ಲಿರ್ತಕ್ಕಂಥ ನಾವೆಲ್ಲರೂ ಎಲ್ಲಿ ನೋಡ್ಬೇಕು ಸಿದ್ದರಾಮಯ್ಯನವರು ಸರ್ಕಾರ ಇವತ್ತು ಯಾರು ದೇಶದ ವಿರುದ್ಧವಾಗಿ ಧರ್ಮದ ವಿರುದ್ಧ ಮಾತಾಡ್ತಾರೆ ಅವ್ರಿಗೆ ರಕ್ಷಣೆ ಕೊಡ್ತಾ ಇದೆ ಅಂತ ಹೇಳಿ ಗೊತ್ತಾಗಿದೆ ಅದಕ್ಕೋಸ್ಕರ ಬಂದರೆ ಇವತ್ತು ನಾನು ನಿಮ್ಮ ಕೈ ಮುಗು ಕೇಳುವಂತೇ ಸನ್ಮಾನ್ಯ ನರೇಂದ್ರ ಮೋದಿ ಅವರು ದೇಶದಲ್ಲಿ ಮೂರನೇ ಬಾರಿ ಪ್ರಧಾನ ಮಂತ್ರಿ ಆಗ್ಬೇಕು ಈ ವಾರದಲ್ಲಿ ಎನ್ ಡಿ ಎ ಅಭ್ಯರ್ಥಿ ನಮ್ಮ ಕಮಲ ಉದ್ದಿಮೆಗೆ ಓಟ್ ಮುಖಾಂತರ ನೀವು ಅವ್ರನ್ನ ಪಾರ್ಲಿಮೆಂಟ್ ಗೆ ಕಳಿಸ್ಕೊಡ್ಬೇಕು ಕಳೆದ ಬಾರಿ ಲೋಕಸಭಾ ನಿಂತ ಸಂದರ್ಭದಲ್ಲಿ ನನಗೆ ಮುಳುಭಾಗ ಕ್ಷೇತ್ರದಿಂದ ಸುಮಾರು ಅರವತ್ತು ಸಾವಿರ ಓಟ್ಗಳನ್ನ ನೀಡ್ಕೊಳೋದ್ರ ಮುಖಾಂತರ ಲೀಕ್ ಮುಖಾಂತರ ನೀವು ನನಗೆ ಓಟ್ ಹಾಕಿದ್ರಿ ಆದ್ರೆ ಈ ಬಾರಿ ನಮ್ಗೆ ಎನ್ ಡಿ ಎ ಮೈತ್ರಿಕೂಟದ ಕಮಲ ಕಮಲ ತೆನೆ ಹೊತ್ತ ರೈತ ಮಹಿಳೆ ತೆನೆ ಹೊತ್ತ ರೈತ ಮಹಿಳೆ ಕಮಲ ತೆನೆ ಹಾಕೊಂಡಿದ್ದಾರೆ ಆ ತಿಂಡ ಅದೇ ರೀತಿಯಲ್ಲಿ ಇಂದೇನ ಏನು ಎಪ್ಪತ್ನಾಲ್ಕು ವರ್ಷದ ನಂತರ ಕೋಲಾರ ಕ್ಲಾಕ್ ಅವರಲ್ಲಿ ಒಂದು

ಎರಡು ಡನ್ನ ಕೊಟ್ಟು ಕುಡಿಯ ನೀರು ವ್ಯವಸ್ಥೆಗಳನ್ನ ಮಾಡಿದ್ದಾರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಮ್ಗೆಲ್ಲ ಕರೋನಾ ವ್ಯಾಕ್ಸಿನ್ ಅನ್ನು ಕೊಟ್ಟಿದ್ದಾರೆ ಇವತ್ತು ಸಿದ್ದರಾಮಯ್ಯ ಅವರು ಎಲ್ಲಿದೆ ಜೆ ಅಂತ ಕೇಳ್ತಾ ಇದ್ದಾರೆ ಆ ಸಿದ್ದರಾಮಯ್ಯ ಅವರು ನಿಮ್ಮೆಲ್ಲರ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತಿದೆ ಆ ಒಂದು ಕುಮಾರ್ ಅವರು ಇಲ್ಲದಿದ್ರೆ ಇವತ್ತು ನೀವು ಈ ರಾಜ್ಯದಲ್ಲಿ ಯಾರು ನಿಮ್ ಪ್ರೆಸ್ತಾ ಇಲ್ಲ ನೀವು ಮುಖ್ಯಮಂತ್ರಿ ಆಗ್ತಾ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ಅದಕ್ಕೋಸ್ಕರ ಈ ದಿನ ಏನು ವರ್ತ ಪ್ರಕಾಶ ನಾನು ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ನಾನು ಸೈಟಿಂಗ್ ಮಾಡಿದ್ದೀನಿ ಜಮೀನು ಮಾಡಿದ್ದೀನಿ ಅಂತ ಹೇಳ್ತಾ ಇದಾರೆ ನಾವು ನಿಮ್ಗೆ ಹೇಳೋದಿಷ್ಟೇ ತೊಂಬತ್ತೊಂದು ವರ್ಷ ವಯಸ್ಸಾಗಿದ್ರೇನು ಸನ್ಮಾನ್ಯ ಮಾಜಿ ಪ್ರಧಾನ ಮಂತ್ರಿಗಳಾದಂತಹ ದೇವೇಗೌಡರು ಸಾಹೇಬರು ಈ ಕಾಂಗ್ರೆಸ್ ಕೊಡ್ತಾ ಇರ್ತಕ್ಕಂತ ದಿಟ್ಟು ಉತ್ತರ ನೋಡಿದಾಗ ನಿಮ್ಗೆಲ್ಲ ರೋಮಾಂಚನ ರೋಮಗಳು ನಿಂತ್ಕೊಂತ ಇದೆ ಅವ್ರು ಹೇಳ್ತಾ ಇದಾರೆ ಸನ್ಮಾನ್ಯ ನರೇಂದ್ರ ಮೋದಿ ಕರ್ನಾಟಕಕ್ಕೆ ಅಕ್ಷಯ ಪಾತ್ರ ಕೊಟ್ಟಿದ್ದಾರೆ ನೀವು ಕಳೆದ ಹನ್ನೊಂದು ತಿಂಗಳಿಂದ ನೀವು ಚಂಪ್ ಕೊಟ್ಟಿದ್ದೀರಿ ರೈತರ ಚಂಪ್ ಬೆಂಗಳೂರ ನೀರಿಲ್ಲೋಲ ಕುಡಿಯೋದ ನೀರಿಲ್ಲ ನೀವು ಬಂದಂತ ಸರ್ಕಾರ ಬಂದ್ಮೇಲೆ ಬರಗಾಲ ಅನ್ನೋದು ಬಂದು ಎಲ್ಲ ಕೆರೆಗಳು ಕುಂಟೆಗಳೆಲ್ಲ ಕಾರ್ಯಾಗಿದೆ ಅದಕ್ಕೋಸ್ಕರ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ತೊಲಬೇಕು ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರವನ್ನು ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಬೇಕು ಮೂರನೇ ಬಾರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕು ಆ ನಿಟ್ಟಿನಲ್ಲಿ ನಾವೇ ಅಭ್ಯರ್ಥಿ ಸನ್ಮಾನ್ಯ ನರೇಂದ್ರ ಮೋದಿ ಅಭ್ಯರ್ಥಿ ಅಂತ ಹೇಳಿ ಕುಮಾರಣ್ಣವರ ಅಭ್ಯರ್ಥಿ ಅಂತೇಳಿ ಮನೆ ಮನೆಗೂ ಹೋಗಿ ನಾವು ಚಿಹ್ನೆ ಬಗ್ಗೆ ನನಗೆ ಕನ್ಫ್ಯೂಸ್ ಆಗ್ತಾ ಇದೆ ನೀವು ಕನ್ಫ್ಯೂಸ್ ಮಾಡ್ಕೊಂಡ್ರೆ ನಮ್ಮ ತನ್ನ ರೈತ ಮಹಿಳೆಗೆ ಓಟ್ ಹಾಕೋದ್ರ ಮುಖಾಂತರ ನಾವು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮೂರು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ನಮ್ಮ ಅಭ್ಯರ್ಥಿನ ಗೆಲ್ಸ್ಬೇಕು ಅಂತೇಳಿ ಈ ಸಭೆಗೆ ನಾಲ್ಕು ಪಾತ್ರ ಅವಕಾಶ ಮಾಡ್ಕೊಂಡಂತ ತಮ್ಮೆಲ್ಲರಿಗೂ ಓದಿಸಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಭಾರತ್